ಕಾಂಗ್ರೆಸ್ನ ಎಲ್ಲ ಬೆಳವಣಿಗೆಗಳ ಮಧ್ಯೆ ಹಾಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮುಂದೆ ಸಿಎಂ ಆಗ್ತಾರೆ ಅನ್ನೋ ವಿಷಯವಾಗಿ ಮಾದಪ್ಪನ ಆಣೆ ಮಾಡಿ ರಾಮನಗರ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕ ಬಿಸಿ ಪಾಟೀಲ್ ಕೂಡ ದನಿಗೂಡಿಸಿದ್ದಾರೆ. ಆದಷ್ಟು ಬೇಗ ಡಿಸಿಎಂ ಸಿಎಂ ಆಗಬೇಕು, ದೇವರ ಪ್ರಾರ್ಥನೆ ಮಾಡ್ತೀನಿ ಅಂತ
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಾಳ
ಹೇಳ್ಕೊಂಡೋಗ್ಲಿ ಬಿಡ್ರಿ ರೀ, ಜನ ಸಾಯ್ತಾ ಇರೋದು ಒಂದು ಕಡೆ, ಇಲ್ಲಿ ಇವ್ರದ್ದು ಬರೀ ಇದೇ ಆಯಿತು.
ಸಿಎಂ
ನಮ್ಮ ಮನೇಲಿ ಹಣ ಬಿದ್ದಿದ್ರೆ ಏನೀಗ, ನಿಮ್ಮ ಮನೆಯಲ್ಲಿ ಇದು ಕೇಸರಿ ಬಾತ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡಪ್ಪ ನೀನು. ಇಕ್ಬಾಲ್ ಹುಸೇನ್ ಮಾಡೋದಾದರೆ ಮಾಡ್ತಾರೆ, ಬಾಯಿ ಮುಚ್ಕೊಂಡು ಬಿದ್ದಿರೋಕೆ ಏನು ನಿಮ್ಗಳಿಗೆ ರೋಗ ಎಲ್ಲ ಒಣಗುವೆ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಕಾಯ್ತಾ ಕೂತಿದ್ದೀವಿ ನಾವಿಲ್ಲಿ, ನೀ ಕಾಯ್ತಿರ್ಬೋದಷ್ಟೇ.
ಇದಾಗಿಲ್ಲ ಅಂದ್ರೆ ಏನೋ ಆಗ್ಬಿಡುತ್ತೆ ಅನ್ನೋ ರೀತಿ
ಜನ ಸಾಯ್ತಾ ಇದ್ದಾರೆ ಇಲ್ಲಿ. ಹೋಗಿ ಹೇಳ್ರಿ ನಿಮ್ಮ ಹೈಕಮಾಂಡ್ಗೆ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ತೆ? ನಾನು ಬಿಟ್ಬಿಡ್ಲ, ಸತ್ತೋಗ್ತೀನಿ ಕಣ.
ಬಂದು ಮೈಕ್ಗಳ ಮುಂದೆ ನಿಂತ್ಕೊಂಡು ಬುಡು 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 ಅಂತ ಮಾಡ್ತೀರಲ್ಲ, ಹೇಳ್ರಿ ನಿಮ್ಮ ಹೈಕಮಾಂಡ್ಗೆ ಹೋಗಿ, ಯೋಗ್ಯತೆ ಇದ್ದರೆ. ಇಲ್ಲಿ ಬಂದು ನಮ್ಮ ಮುಂದೆ ಹೇಳ್ಕೊಂಡು ನಾನು ಉಪ್ಪಿಗೆ ಹಾಕೊಂಡು ನೆಕ್ಕಬೇಕಾದ್ನ. Go and tell your high command I say to make him tomorrow morning. Who has stopped you?
ನಮ್ಮ ಮುಂದೆ ಹೇಳಿ ಏನು ಪ್ರಯೋಜನ?
ಬರೀ ಇದೇ ಆಗೋಯ್ತು ಯೋಗ್ಯತೆಗಳಿಗೆ. ಇದನ್ನೇ ಪುಂಗಿ ಊದೋ ಗಿರಾಕಿಗಳು ಅಂತ ಕರೆಯೋದು ನಾನು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.